ಶಿವಾನಂದ್ ಪಾಟೀಲ್ ಅವರು ರಾಜೀನಾಮೆ ಕೊಟ್ಟಿರೋ ಹಿನ್ನೆಲೆಯಲ್ಲಿ ಬಿಜಾಪುರ್ ಅವರು ಒಂದೇ ನಿಮಿಷನ ಅವರು ಬಿಜಾಪುರ ಜಿಲ್ಲೆಯವರು ಪದೇ ಪದೇ ಅವರು ಎಲ್ಲರಿಗೂ ಬರೇ ಶಿವಾನಂದ್ ಪಾಟೀಲ್ಗೆ ಮಾತ್ರ ಅಲ್ಲ ಎಲ್ಲರಿಗೂ ಕೆಣಗ್ತಾಯಿರ್ತಾರೆ ದಮ್ಮಿದ್ರೆ ತಾಕತ್ತಿದ್ರೆ ದಮ್ಮಿದ್ರೆ ತಾಕತ್ತಿದ್ರೆ ಅವತ್ತು ತಾನೆ ಎಲ್ಲರಿಗೂ ಒಂದು ಒಬ್ರಿಗೆ ಶಿವಾನಂದ್ ಪಾಟೀಲ್ಗೆ ಅಂತ ಇಲ್ಲ ಎಲ್ಲರಿಗೂ ಏನು ಮಾಡ್ತಾರೆ ಎಲ್ಲರಿಗೂ ಸವಾಲು ಹಾಕಿ ಎಲ್ಲರಿಗೂ ಒಂಥರ ಚಾಲೆಂಜಾಗಿ ಮಾತಾಡ್ತಾರೆ ದಮ್ಮಿದ್ರೆ ತಾಕತ್ತಿದ್ರೆ ರಾಜೀನಾಮೆ ಕೊಡಿ ಬನ್ನಿ ಅಂತ ಇವತ್ತು ಶಿವಾನಂದ ಪಾಟೀಲ್ಗೆ ದಮ್ಮಿದೆ ಅಂತೇಳ್ಬಿಟ್ಟು ಅವ್ರು ಇವತ್ತು ರಾಜೀನಾಮೆ ಆಗಿದ್ರೆ ಕಂಡೀಷನಲ್ಲಿ ರಾಜೀನಾಮೆ ಏನಂತ ಅವ್ರ ಸವಾಲನ್ನು ಅವ್ರು ನಿನ್ನ ತಂದೆಗೆ ಹುಟ್ಟಿದ್ರೆ ಅಂತ ಅವ್ರಿಗೇನೋ ಸವಾಲು ಹಾಕಿದ್ರಂತೆ ನೀನೇನಾರ ಶಿವಾನಂದ ಪಾಟೀಲ್ ನಿನ್ನ ತಂದೆಗೆ ನಾವು ಹುಟ್ಟಿದರೆ ನೀನು ರಾಜೀನಾಮೆ ಕೊಟ್ಟು ನನ್ನ ಮೇಲೆ ಬಾ ಅಂತ ಏನೋ ನನ್ನ ಮೇಲೆ ನಿಲ್ಲು ಅಂತ ರಾಜೀನಾಮೆ ಕೊಟ್ಟಿದ್ರಂತೆ ಆ ಏನು ಮಾಡಿದ್ದಾರೆ ಅವರು ರಾಜೀನಾಮೆ ಕೊಟ್ಟಿದ್ದಾರೆ ರಾಜೀನಾಮೆ ಕೊಟ್ಟು ಕಂಡೀಷನಲ್ ಹಾಕಿದ್ದಾರೆ ಈಗ ಅವರೂ ರಾಜೀನಾಮೆ ಕೊಡಿ ನಾನು ಅವ್ರ ಮೇಲೆ ಚುನಾವಣೆ ನಿಲ್ಲಕ್ಕೆ ನಾನು ಸಿದ್ಧ ಅಂತ ಈಗ ಅವರು ಅಪ್ಪ ನಾನು ನಮ್ಮ ಅಪ್ಪನ ಅಂತ ಅವ್ರು ಸಾಬೀತು ಪಡಿಸಿದ್ದಾರೆ ಈಗ ಅವ್ರ ಅಪ್ಪನ ಹುಟ್ಟಿದ್ರೆ ಅವ್ರು ಸಾಬೀತು ಪಡ್ಬೇಕಾನೆ ಯತ್ನಾಲ್ವ್ರು ಎಲ್ಲರಿಗೂ ಎಲ್ಲರೂ ಯಾರು ನೋಡಿದ್ರು ಮತ್ತು ಈಗ ಇದೆಯಲ್ಲ ತಾಕತ್ತು ತೋರಿಸ್ಲಿ ಈಗ ಈಗ ಎಲ್ಲ ಟುಸ್ಪಾಟಾಗಿ ಆಗಿಬಿಟ್ಟಿದೆ ಅಂತ ಬೆಳಗಿಂದ ಎಲ್ಲೂ ಮಾಧ್ಯಮಗಳಿಗೂ ಇಲ್ಲ ಅಂತೆ ಹಾಂ ಈಗ ಒಬ್ಬ ಯಾರೋ ಬಂದವರಲ್ಲ ಮುಂದೆ ಅದು ಮಂತ್ರಿ ಆಗ್ಬಿಟ್ಟು ಮಂತ್ರಿ ಆಗಿಬಿಟ್ಟು ಓಪನ್ ಆಗಿ ರಾಜೀನಾಮೆ ಕೊಟ್ಟಿದ್ದಾರೆ ಸ್ಪೀಕರ್ಗೆ ರಾಜೀನಾಮೆ ಕೊಟ್ಟು ಏನಿಲ್ಲಾರ ಅವರು ಅವರು ನಂಗೆ ಸವಾಲು ಹಾಕಿದ್ದಾರೆ ಸರ್ ನಮ್ಮ ನಿನ್ನ ಅಪ್ಪನ ಕೊಟ್ಟಿದ್ದಾರೆ ನೀನು ರಾಜೀನಾಮೆ ಕೊಡಂತ ನಾನು ನಮ್ಮ ಅಪ್ಪನ ಕೊಟ್ಟಿದ್ದೀನಿ ನಾನು ಇವತ್ತು ರಾಜೀನಾಮೆ ಕೊಟ್ಟಿದ್ದೀನಿ ಈಗ ಯತ್ನಾಲ್ ಅವರು ಅವ್ರ ಅಪ್ಪನ ಕೊಟ್ಟಿದರೆ ಅವರು ರಾಜೀನಾಮೆ ಕೊಡಲಿ ಅವ್ರ ಮೇಲೆ ನಾನು ಚುನಾವಣೆ ಮಾಡ್ತೀನಿ ಅಂತ ಹೇಳೋರೆ ಹೋಗಿ ರಾಜೀನಾಮೆ ಕೊಡಲಿ ಗೊತ್ತಾಗ್ತಾನೆ